ಹೆಬ್ಬುಲಿ ಯಾವಾಗ್ಲಿಂದ?
ಕಾಣವಲ್ತಾನೆ.
ಪದ್ಮ ಟಾಕೀಸ್ ದಿನಕ್ಕೆ 4 ಆಟ.
ಹಾಯ್ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ತಸ್ಮಿಯಾ ಬೇಗಂ. ಸದ್ಯಕ್ಕೆ Hebbuli Cut ಅನ್ನುವಂತಹ ಒಂದು ಶೀರ್ಷಿಕೆ ಇರುವಂತಹ ಚಿತ್ರ ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ. Hebbuli Cut ಅಂದಾಗ ಅಫ್ಕೋರ್ಸ್ ಸುದೀಪ್ ಅವರ ಹೆಬ್ಬುಲಿ ಚಿತ್ರದ ಒಂದು ಹೇರ್ ಕಟ್ ಎಲ್ಲರಿಗೂ ಕೂಡ ನೆನಪಾಗುತ್ತೆ. ಸದ್ಯಕ್ಕೆ ಈ Hebbuli Cut ಚಿತ್ರದ ನಟ ಹಾಗೆ ನಟಿ ಅನನ್ಯ ಹಾಗೆ ಮೌನೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ ಒಂದಷ್ಟು ಮಾತುಕತೆ ನಡೆಸೋಣ. ಇಬ್ಬರಿಗೂ ನಮಸ್ತೆ.
ನಮಸ್ಕಾರ.
Welcome to Filmibeat Kannada. So ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಮಸ್ತ್ ಅದೀವಿ.
ಮಸ್ತ್ ಇದೆ. ಎಷ್ಟು ಭಯ ಇದೆ, ಎಷ್ಟು ಎಕ್ಸೈಟ್ಮೆಂಟ್ ಇದೆ?
ಭಯ ಅಂತ ಇದ್ದೇ ಇರುತ್ತೆ. ಸಿನಿಮಾ ಶೂಟಿಂಗ್ ಇದ್ದ ರಿಲೀಸ್ ಆಗೋವರೆಗೂ ಭಯ ಅಂತ ಐತಿ. ಯಾವಾಗ ರಿಲೀಸ್ ಆಗುತ್ತೆ ಅಂತ ಕಾತುರದಿಂದ ಕಾಯ್ತೀವಿ, ರಿಸಲ್ಟ್ ಏನಂತ.
ಓಕೆ.
ಖುಷಿ ಆಗೈತೆ ಅದು ಒಂದು.
ಅನನ್ಯ ಅವ್ರಿಗೆ ಎಷ್ಟು ಟೆನ್ಷನ್ ಆಗಿದೆ?
ಭಯಕ್ಕಿಂತ ಜಾಸ್ತಿ ಎಕ್ಸೈಟ್ಮೆಂಟ್ ಜಾಸ್ತಿ. ಫಸ್ಟ್ ಫಿಲ್ಮ್ ರಿಲೀಸ್ ಆಗ್ತಿರೋದಲ್ವಾ, ಅದಕ್ಕೆ ತುಂಬ ಎಕ್ಸೈಟ್ಮೆಂಟ್ ಇದೆ, ಹಾಗೆ ತುಂಬ ಖುಷಿ ಇದೆ.
ಮೌನೇಶ್ ಅವರು ನಿರ್ದೇಶಕರ ಕಣ್ಣಿಗೆ ಬಿದ್ದಿದ್ದು ಹೆಂಗೆ ಅಂತ?
ಮೇಡಮ್, ನಾ ಗದಗದಲ್ಲಿದ್ದೆ. ಅಂದ್ರೆ ನಾನಲ್ಲಿ ಡ್ರಾಮಾ ಡ್ಯಾನ್ಸ್ ಆ್ಯಕ್ಟಿಂಗ್ ಕ್ಲಾಸ್ ಕಲಿಯಕ್ಕೆ ಹೋಗಿದ್ದೆ. ಆವಾಗ ಆಡಿಷನ್ ಮಾಡೋಕ್ಕಂತ ಡೈರೆಕ್ಟರ್ ಭೀಮರಾಜ್ ಸರು ಮತ್ತು Abhi sir, DOP Deepak sir ಅಂತ ಮೂವರು ಬಂದಿದ್ದರು. ನಾನು ಒಳಗಿದ್ದೆ. ಬಂದಾಗ ನನ್ನ ಮಾತಾಡಿಸಿ ಸ್ಕ್ರಿಪ್ಟ್ ಕೊಟ್ಟರು. ಒಮ್ಮೆ ನನಗೂ ಗೊತ್ತಿಲ್ಲ ಅವ್ರು ಎದಕ್ಕೂ ಬಂದಾರ ಅಂತೇಳಿ. ನೋಡ್ಕೊಂಡೆ, ಮಾಡಿದೆ. ಸ್ವಲ್ಪ ಚಲೋ ಮಾಡಿದೆ ಅವ್ರ ಕಣ್ಣಿಗೆ. ಮೊದಲ ಮೌಲನ್ ಕ್ಯಾರೆಕ್ಟರ್ ಅಂತ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ರು. ಅದು ಬಿಟ್ಟು ನಾ ವಿನಯ್ ಕ್ಯಾರೆಕ್ಟರ್ ನೋಡ್ಕೊಂಡಿದ್ದೆ. ಎರಡೂ ಟ್ರೈ ಮಾಡಿ.
ಸೇಮ್ ಮೂವಿನಲ್ಲಿ?
ಹಾಂ, ಅದೇ ಮೂವಿ. ಹಾಂ, ವಿನಯ್ ಕ್ಯಾರೆಕ್ಟರ್ ಅಂದ್ರೆ ಹೀರೋ. ಅದು ಮುಗೀತು. ಹಿಂದಡಿ ವಿನಯ್ ಕ್ಯಾರೆಕ್ಟರ್ ಅಂತ ಟ್ರೈ ಮಾಡ್ತೀನಿ ಸರ್ ಅಂತ ಹೇಳಿದ್ದೆ. ಅಂದ್ರೆ ಮಾಡ್ಬೇಕಂತೇನಿಲ್ಲ, ಟ್ರೈ ಮಾಡ್ತೀನಿ ರೀ ಅಂತಂದ. ಮಾಡಂತಂದಾಗ ಅವಾಗ ನನ್ನ ಆ್ಯಕ್ಟಿಂಗ್ ನೋಡಿ ಅವ್ರಿಗೆ ಇಷ್ಟ ಆಗಿ ಸೆಲೆಕ್ಟ್ ಮಾಡಿರೋದು.
ಅನನ್ಯ ಅವ್ರಿಗೆ ಹೆಂಗೆ ಆಪರ್ಚುನಿಟಿ ಬಂತು?
ನಾನು ರೀಲ್ಸ್ ಮಾಡ್ತೀನಿ. ಫೋಟೋ ನೋಡಿ ಸೆಲೆಕ್ಟ್ ಮಾಡಿರೋದು, ಆಮೇಲೆ ರೀಲ್ಸ್ ನೋಡಿ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಅಪ್ಪಂಗೆ ಕಾಂಟ್ಯಾಕ್ಟ್ ಮಾಡಿದ್ರು, ಮೀಟ್ ಮಾಡಿ ಇದು ಮಾಡಿ ಸೆಲೆಕ್ಟ್ ಆಗಿರೋದು.
ಸತೀಶ್ ಸರ್ ಅವರ ಒಂದು ಸಪೋರ್ಟ್ ಇದೆ ಆ್ಯಂಡ್ ನವೀನ್ ಶಂಕರ್ ಅವರು ಇರಬಹುದು. ಸೊ ಆಲ್ಮೋಸ್ಟ್ ಸೀನಿಯರ್ ಆರ್ಟಿಸ್ಟ್ಗಳ ಸಪೋರ್ಟ್ ಇದೆ. ಸೊ ಎಷ್ಟು ಖುಷಿ ಆಗ್ತಿದೆ?
ಭಾಳ ಖುಷಿ ಆಗೈತ್ರಿ ಮೇಡಮ್. ಯಾಕಂತಂದ್ರೆ ನಮ್ಮ ಸಿನಿಮಾ ನೋಡಿ ಸತೀಶ್ ಸರ್ ನೋಡಿ ಒಂದು 15 ನಿಮಿಷ ಭಾವುಕರಾಗಿ ಕಣ್ಣೀರು ಹಾಕಿ, ಮತ್ತು ಡಾಲಿ ಧನಂಜಯ್ ಸರ್ ಸಿನಿಮಾ ನೋಡಿ ಅವರು ಭಾವುಕರಾಗಿ, ನವೀನ್ ಶಂಕರ್ ಸರ್, ಪ್ರತಿಯೊಬ್ಬರು ನಾವೇನು ಅಪ್ಡೇಟ್ ಕೊಟ್ಟರು ಅವರು ತಮ್ಮ ಸ್ಟೋರಿಯಲ್ಲಾಗಲಿ ಪ್ರತಿ ಸಲ ನಮ್ಗೆ ಸಪೋರ್ಟಿವ್ ಆಗಿ ನಿಂತಾರೆ ಮೇಡಮ್. ಅದೊಂದು ಭಾಳ ಖುಷಿ ಆಗೈತಿ. ಈಗ ಸೆಲೆಬ್ರಿಟಿಗಳು ಯಾರನ್ನ ಪ್ರೆಸೆಂಟ್ ಮಾಡ್ತಿರ್ತಾರೆ ಅಂದ ತಕ್ಷಣ ಆಡಿಯನ್ಸ್ ನೋಡೋರಿಗೆ ಚಲೋ ಇರ್ತಂತ ಅನ್ಕೊಂತಾರೆ ಎಲ್ಲರೂ.
ಅದು ಒಂದು ನಮ್ಗೆ ಸತೀಶ್ ಸರ್ ಪ್ರೆಸೆಂಟ್ ಮಾಡೋದ್ರಿಂದ ಒಂದು ಲೆವೆಲ್ಗೆ ಎಲ್ಲಿಗೆ ಹೋಗಿತ್ತು ಅಂತ ಅನ್ಕೊಂಡೆ.
ಓಕೆ.
ಒಳ್ಳೆ ರೀಚ್ ಆಗೈತಿ.
ಓಕೆ, ಈ ಸಿನಿಮಾ ಮೂಲಕ ಬಿಗ್ ಸ್ಕ್ರೀನ್ಗೆ ಲಾಂಚ್ ಆಗ್ತಾ ಇದ್ದೀರಾ. ಸೊ ಏನೆಲ್ಲ ಲೈಕ್ ಚಾಲೆಂಜಸ್ನ ಫೇಸ್ ಮಾಡ್ತಾ ಇದ್ದೀರಾ ಅಂತ?
ಮೊದಲೆಲ್ಲ ನಾವು ಬೇರೆ ಸಿನಿಮಾ ಎಲ್ಲ ನೋಡ್ತಿದ್ವಿ, ನೋಡ್ಕೊಂಡು ಕುಂದ್ರಬೇಕಾದ್ರೆ ನಮ್ದು ಯಾವಾಗ ಬರ್ತಂತ ಅನಿಸ್ತಿತ್ತು. ಅದು ಈಗ July 4ಕ್ಕೆ ಬರತೈತಿ, ಭಾಳ ಖುಷಿ ಐತಿ. ನೋಡ್ಬೇಕು ಏನಾಗುತ್ತೋ ಗೊತ್ತಿಲ್ಲ ಮೇಡಮ್.
ಓವರ್ ಆಲ್ ಸಿನಿಮಾದ ಬಗ್ಗೆ ಹೇಳೋದಾದ್ರೆ?
ಸಿನಿಮಾ ಎಲ್ಲ ಕ್ಯಾರೆಕ್ಟರ್ಸು ಚೆನ್ನಾಗಿದೆ. ಆಮೇಲೆ ಮೂವಿ ತುಂಬ ಚೆನ್ನಾಗಿದೆ, ನೋಡಿದೆ. ಎಲ್ಲ ಕ್ಯಾರೆಕ್ಟ್ರು ಇಷ್ಟ ಆಯಿತು. ಆಮೇಲೆ ವಿಲನ್ದಾಗಿರ್ಬೋದು, ಆಮೇಲೆ ಈಗ ಕ್ಯಾಸ್ಟ್ ಎಲ್ಲ ಇದು ಮಾಡ್ತಾರಲ್ಲ, ಅದು ಎಲ್ಲ ಚೆನ್ನಾಗಿದೆ, ಇಷ್ಟ ಆಯ್ತು.
ಓಕೆ. ಆ್ಯಕ್ಟಿಂಗ್ಗೆ ಬರಬೇಕು ಅಂತ ಅಂದ್ಕೊಂಡಿದ್ರ ಅಥವಾ ಆಕಸ್ಮಿಕವಾಗಿ ಬಂದ್ರ ಸಿನಿಮಾ ಇಂಡಸ್ಟ್ರಿಗೆ?
ಅಂದರೆ ನನಗೂ ಇಷ್ಟ ಇತ್ತು ಬರಬೇಕಂತ, ಬಟ್ ನಾನು ಯಾವುದು ಆಡಿಷನ್ ಅಷ್ಟಾಗಿ ಕೊಟ್ಟಿರಲಿಲ್ಲ. ಇದು ಇವರೇ ಕರೆದು ಸೆಲೆಕ್ಟ್ ಮಾಡಿದ್ವಲ್ಲ. ಇದಕ್ಕಿಂತ ಮುಂಚೆನೂ ಒಂದು ಮೂವಿ ಮಾಡಿದ್ದೆ, ಬಟ್ ಅದು ಇನ್ನೂ ರಿಲೀಸ್ ಆಗಿಲ್ಲ, ಅದು ಎಡಿಟಿಂಗ್ ನಡೀತಿದೆ.
ಓಕೆ.
ಅಂದರೆ ಮೂವಿ ನಾನು ಬರಬೇಕು ಅಂತ ಏನಿರಲಿಲ್ಲ, ಬಟ್ ಇಷ್ಟ ಇತ್ತು. ಯಾವುದಕ್ಕೂ ಆಡಿಷನ್ ಕೊಟ್ಟಿರಲಿಲ್ವಲ್ಲ, ಇವರೇ ಕರೆದು ಎಲ್ಲ ಇದು ಮಾಡಿದಾಗ ತುಂಬ ಖುಷಿ ಆಯಿತು.
ಆ್ಯಕ್ಟಿಂಗ್ ಫೀಲ್ಡ್ ಏನಿದೆ, ಇದ್ರ ಬಗ್ಗೆ ನಿಮ್ಮ ಒಂದು ಮನೆಯವರ ಒಪಿನಿಯನ್ ಹೆಂಗಿದೆ?
ನನಗಿಂತ ಜಾಸ್ತಿ ನಮ್ಮ ಅಪ್ಪ ಅಮ್ಮಂಗೆ ಇಷ್ಟ. ನಾನು ಆ್ಯಕ್ಟಿಂಗ್ ಫೀಲ್ಡಲ್ಲಿ ಬರಬೇಕು, ಸಿನಿಮಾ ಮಾಡಬೇಕು, ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಬೇಕು, ಅದೆಲ್ಲ ಜಾಸ್ತಿ ನನಗಿಂತ ಜಾಸ್ತಿ ಅವ್ರಿಗೆ ಇಷ್ಟ.
ತುಂಬ ಖುಷಿ ಪಟ್ಟಿದ್ದಾರೆ, ತುಂಬ ಸಪೋರ್ಟ್ ಮಾಡ್ತಾರೆ.
ತುಂಬ ಸಪೋರ್ಟ್ ಮಾಡ್ತಾರೆ.
ಆ್ಯಂಡ್ ಮೌನೀಶ್ ಅವರೇ, Hebbuli Cut ಅಲ್ವಾ? ಹೆಬ್ಬುಲಿ ಸಿನಿಮಾದಲ್ಲಿ ನಾವು ಈ ಒಂದು ಕಟ್ ನೋಡಿದ್ವಿ, Hebbuli Cut ಅಂತ. ಸೊ ನೀವು ಇವಾಗ ಅಂದರೆ ಸುದೀಪ್ ಅವರ ಸಿನಿಮಾದ ಟೈಟಲ್ ಮೂಲಕ ಹುಟ್ಕೊಂಡಂತ ಒಂದು ಈ ಸಿನಿಮಾ, ಸೊ ಎಷ್ಟು ಖುಷಿ ಆಗ್ತಿದೆ?
ಹೌದು ಮೇಡಮ್, ಸುದೀಪ್ ಸರ್ Hebbuli cinema ಮಾಡಿದ್ಮೇಲೆ Hebbuli Cut ಅಂತ ಸಿನಿಮಾ ಬಂತಲ್ಲ ಈಗ ನಮ್ದು, ಅದ್ರಾಗ ಅವ್ರು ಅಕಸ್ಮಾತ್ ಹೆಬ್ಬುಲಿ ಅಂತ ಮಾಡ್ಲಿಲ್ಲ ಅಂದ್ರೆ Hebbuli Cut ಅಂತ ನಾನು ಹೀರೋ ಆಗಿ ಮಾಡಕ್ಕೆ ಸಾಧ್ಯನೇ ಇರಲಿಲ್ಲ.
ಹೌದು. ಅದೇ ಅದೇ.
ಹೆಬ್ಬುಲಿ ಅಂತ ಸಿನಿಮಾ ಬಂದಿಂದ Hebbuli Cut ಅಂತ ಒಂದು ಉಟ್ಕೊಂಡು ಒಂದು ಒಳ್ಳೆ ಮೆಸೇಜ್ ಇದ್ದ ಜನರಿಗೆ ತಲುಪ್ಸಕ್ ಹೊಂಟಿವಿ. ಪಕ್ಕ ಇದು ಒಂದು ಎಲ್ಲರೂ ತಗೊಂತಾರಂತ ನಮ್ಗೆ ಭರವಸೆ ಐತಿ. ನೋಡ್ಬೇಕು ಮೇಡಮ್ ಏನಾಗುತ್ತೆ.
ಇವಾಗ ಹೆಬ್ಬುಲಿ ಕಟ್ಟಿಂದನೇ ಬಂದಿದ್ದೀರಾ? ಈ ಸಿನಿಮಾಗೋಸ್ಕರ Hebbuli Cut ಮಾಡಿದ್ರಿ, ಬಟ್ ಆ ಹೆಬ್ಬುಲಿ ಸಿನಿಮಾ ಬರ್ಬೇಕಾದ್ರೆ ಆ Hebbuli Cut ತುಂಬಾ ಫೇಮಸ್ ಆಗಿತ್ತು.
ಮೇಡಮ್ ಏನಾಗಿತ್ತು ಗೊತ್ತಾ, ಆ ಟ್ರೆಂಡಿಂಗ್ ಬಂದಿಂದ ನಮ್ಮ ಹಳ್ಳಿ ಕಡೆ ಎಲ್ಲ ಉತ್ತರ ಕರ್ನಾಟಕ ಸೇರಿ ಅದ ಸ್ಟೈಲ್. ಸ್ಕೂಲಿಗೆ ಹೋದ್ರ ಪೇರೆಂಟ್ ಟೀಚರ್ಸ್ ಅವರ ನಮ್ಮನ್ನು ದರ ದರ ಎಳ್ಕೊಂಬಂದು ನಮ್ಗೆ ಎಷ್ಟೇ ಸರಿ ಆಗೈತಿ. ಕಟಿಂಗ್ ಶಾಪ್ದಾಗ ನಿಂತು ಅವರ ಕಟ್ ಮಾಡ್ಸ್ಯಾರ ಈ ಹೆಬ್ಬುಲಿ.
ಹೌದು ಹೌದು.
ಇನ್ನೊಂದು ಲೆಟ್ರ್ ಬರಿತಾರ ಶಲೂನ್ ಶಾಪಿಗೆ, ಹೆಬ್ಬುಲಿ ಕಟಿಂಗ್ ಮಾಡಕ್ ಹೋಗ್ಬೇಡ್ರಿ ಅಂತ.
ಓಕೆ
ಅದು ಈ ತರ ಟ್ರೆಂಡ್ ಆಗ್ಬಿಟ್ಟಿತ್ತು ಅದು.
ಓಕೆ. ಹೆಬ್ಬುಲಿ ಸಿನಿಮಾ ನೋಡಿದೀರಾ? ಎಷ್ಟು ಸಲ ನೋಡಿದ್ದೀರಾ?
ಹಾ ನೋಡಿ, ಈಗ ರೀಸನ್ ಮೊನ್ನೆ ಮೊನ್ನೆ ನಮ್ಮ ಡೈರೆಕ್ಟರ್ ಸರ್ ಹೇಳಿದ್ರು ನೋಡಂತ, ಒಂದು 5-6 ಸಲ ನೋಡ್ರಿ.
ನೋಡಿದ್ರು. ಓಕೆ. ಸಿನಿಮಾದ ಯಾವ ಸೀನ್ ಇಷ್ಟ ಅಂತ ಹೇಳ್ಬೋದಾ?
ರವಿಚಂದ್ರ ಸರ್ನ ಕೊರಡಿಗೆ ನೀರು ಹಾಕಿದ್ದು ಮಾಡ್ತಾರೆ ಗೊತ್ತಾ ಮನೆಯಲ್ಲಿ, ಅವ್ರು ಒಳ್ಳೆ ರಿಚಾರ್ಜ್ ಮಾಡ್ತಾರೆ ನೋಡಿ, ಹೆಂಗಾಯ್ತದ ಆ ಸೀನ್ ಭಾಳ ಇಂಟ್ರೆಸ್ಟಿಂಗ್ ಸೀನ್ ಅದು ನನಗೆ.
ಓಕೆ.
ಏನ್ ನಿರೀಕ್ಷೆ ಮಾಡ್ಬೋದು ನಿಮ್ಮ ಸಿನಿಮಾದಿಂದ?
ನನ್ನ ಒಳ್ಳೆ ಆ್ಯಕ್ಟರ್ ಅಂತ ಕರಿತಾರೆ ಮೇಡಮ್, ಅದು ನನ್ನ ನಂಬಿಕೆ ಐತಿ. ಆ ಥರ ಮಾಡಿದ್ನಿ. ಆ ಕ್ಯಾರೆಕ್ಟರ್ ಇಷ್ಟಪಡ್ತಾರೆ, ಎಲ್ಲಿ ಅನ್ನೋದು ಗುರುತಿಸ್ತಾರಂತ ಒಂದು ನಂಬಿಕೆ ಐತಿ ನನಗೆ.
ಈ ಸಿನಿಮಾ ಮಾಡಿದ ಮೇಲೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಏನಿದೆ, ಸೊ ಅವರು ಯಾವ ರೀತಿ ವಿಶ್ ಮಾಡ್ತಾ ಇದ್ದಾರೆ, ಎಷ್ಟು ಖುಷಿ ಆಗ್ತಿದೆ ಅವ್ರಿಗೆ?
ಮೇಡಮ್, ಮೊದಲು ಮೇ 23 ಅಂತಂದ್ರೆ ಒಂದು ವರ್ಷ ಆತ್ ನಾನು.
ಓಕೆ.
ಈಗ ಇವಾಗ ಆಗುತ್ತೆ, ಈ ತಿಂಗಳದಾಗ ಆಗುತ್ತ, ಜಗ್ ಬೈಯಾರ, ಏಯ್ ನೀನ್ ಯಾವ ಸಿನಿಮಾ ಮಾಡ್ತಿಲ್ಲ, ಮೋನ್ ಜಲ್ದಿ ಮಾಡಿ ರಿಲೀಸ್ ಮಾಡ್ರಿ ಅನ್ನಾರ.
ಹ್ಮ್ ಓಕೆ.
July 4ಕ್ಕೆ ರಿಲೀಸ್ ರೀ.
ಹ್ಮ್
ಎಲ್ರು ಈ ಫೋನ್ ಹಚ್ಚಿ ಕೇಳ್ತಿರ್ತಾರ, ಯಾವ ಥಿಯೇಟ್ರ್ ಬರ್ತಲೇ, ಯಾವಾಗ ಬರ್ತಲೇ, ಬ್ಯಾನರ್ ಹಾಕ್ಸ್ಬೇಕ್ಲೆ ಅಂತ ಹೇಳ್ತಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಬರ್ತು July 4ಕ್ಕೆ ಎಲ್ಲ ಫುಲ್ ರೆಡಿ ಮಾಡತ್ತಾರ ಈಗ.
ಓಕೆ, ಫ್ರೆಂಡ್ಸ್ ಸಪೋರ್ಟ್ ಎಲ್ಲ ಸಿಕ್ಕಾಪಟ್ಟೆ ಇದೆ.
ಏ ಫುಲ್ ಪೂರ
ಇವಾಗ ನೀವು ಸ್ಟಡೀಸ್ ಸ್ಟಾಪ್ ಮಾಡಿದ್ದೀರಲ್ವಾ ಸಿನಿಮಾಗೋಸ್ಕರ ಅಂತಾರೆ.
ಹೌದು. ಹಾಂ
ಇವಾಗ ಈ ಒಂದು ವೀಣ್ಯ ಪಾತ್ರ ಏನಿದೆ ನೋಡಿ, ಆ ಪಾತ್ರ ನಿಮಗೆ ಮೌನೇಶ್ಗೆ ಎಷ್ಟು ರಿಲೇಟ್ ಆಗುತ್ತೆ?
ಮೇಡಮ್, ಆ್ಯಕ್ಚುಲಿ ನನ್ನ ಜೀವನದಾಗ ಅದು ಒಂಥರ ಆಗಿದ್ದಂತ ನಾನು ಅನ್ಕೊಂಡಿನಿ ಮೇಡಮ್. ಯಾಕಂದ್ರೆ ಅದು ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಕೀಳಾಗಿ ಎದಕ್ಕೆ ನೋಡ್ತಾರ ಅಂಬೋದೊಂದು ಭಾವನೆ. ಅದು ನನ್ನ ಜೀವನದಾಗ ಸನೇ ಆಗೈತಿ ಮೇಡಮ್.
ಹ್ಮ್
ಅದು ನಮ್ಮೂರಲ್ಲಿ ಸನೇ ಆಗೈತಿ, ನಮ್ಮೂರಲ್ಲಿ ಈಗಾದ್ರೂ ನಡೀತಿ ಆ ಥರ ಇರುವಂಥದ್ದು.
ಹ್ಮ್ ಹ್ಮ್
ಅದು ನನಗದು ಟಚ್ ಆಗ್ಬಿಡೈತೆ ಮೇಡಮ್. ನನ್ಗೆ ಅದು ನೋಡಿದಾಗೆಲ್ಲ ನಂಗೆ ಭಾಳ ಒಂಥರ ಫೀಲಿಂಗ್ ಬೇರೆ ಥರನೇ ಆಗ್ಬಿಡುತ್ತೆ. ಅಂದ್ರೆ ಆ ಥರ ಒಂದು ಕ್ಯಾರೆಕ್ಟರ್ ಅದು.
ಹ್ಮ್ ಹ್ಮ್ ಹ್ಮ್
ಅದು ನನ್ನ ಜೀವನದಾಗ ಸನೇ ಆಗಿದ್ದು ಒಂದು ಕ್ಯಾರೆಕ್ಟರ್, ಆ ಥರ ಇರ್ತಕ್ಕಂಥ ಒಂದು ವಿನ್ಯ ಪಾತ್ರ.
ಹ್ಮ್. ಬಟ್ ವೀಣ್ಯ ಪಾತ್ರಕ್ಕೋಸ್ಕರನೇ ಎಕ್ಸ್ಟ್ರಾ ಏನಾದರೂ ಎಫರ್ಟ್ ಹಾಕಿದ್ದೀರಾ, ಲೈಕ್ ಎಕ್ಸ್ಟ್ರಾ ತಯಾರಿ ಮಾಡಿದ್ದೀರಾ ಏನಾದರೂ?
ಹಾಂ ಹೌದು. ಈಗ ಶೂಟಿಂಗ್ದಾಗಲಿ ಬೇರೆ ಬೇರೆ ಥರ ಮಾಡೋದಾಗಲಿ, ಲಾಸ್ಟ್ ಕ್ಲೈಮ್ಯಾಕ್ಸ್ ಒಂದು ಸೀನ್ ಬರ್ತದೆ ಮೇಡಮ್.
ಹ್ಮ್ ಹ್ಮ್
ಅದು ಮೇನ್ ಅದು ಚಾಲೆಂಜ್ ನಂಗೆ. ಅದು ಮಾಡಿದ್ನಂದ್ರೆ ನೋಡೋರ ಕಣ್ಣಲ್ಲಿ ಕಣ್ಣೀರು ಬರ್ತಂಬೋದು ಒಂದು ಚಾಲೆಂಜ್.
ಓಕೆ.
ಅದು ಆ್ಯಕ್ಚುಲಿ ಮಾಡತಕ್ಕ ಬಿಡ್ಲಿಲ್ಲ, ಅದು ಮಾಡಿಸಿದ್ರು.
ನಿಮಗೆ ಅದೇ ಚಾಲೆಂಜ್, ನೀವು ಮಾಡಿಸ್ಲೇಬೇಕು ಅಂತ.
ಅದೇ ನನಗೆ ಇಡೀ ಸಿನಿಮಾಕ್ಕಿಂತ ಅದೇ ಚಾಲೆಂಜ್ ಇತ್ತು. ಅಂದ್ರೆ ಆ ಥರ ಮಾಡ್ಬೇಕಾಗಿತ್ತು ಮೇಡಮ್.
ಓಕೆ.
ಅದು ಎಷ್ಟು ಮಾಡತ್ತೀನಿ ಅದು ಬರವಲ್ತ ಆ ಫೀಲ್.
ಹ್ಮ್
ಹಿಂದಡೆ ಅಭಿ ಸರ್ ಅಂತಿದ್ರು, ಅವ್ರು ಮುಂದೆ ಕುಂದಿರ್ಸಿ ಕತೆ ಹೇಳಿ ಈ ಥರ ಇರುತ್ತೆ, ಹಂಗೆ ಮಾಡು ಹಿಂಗೆ ಮಾಡು ಅಂತ ಅವ್ರು ಮುಂದೆ ಕುಂದಿರ್ಸಿ ಅದು ಮಾಡಿಸಿದ್ದು.
ಹ್ಮ್ ಹ್ಮ್.
ಸಿನಿಮಾ ನೋಡಿಂದ ನೀವೂ ಕಣ್ಣೀರು ಹಾಕ್ತೀರ ಅಂಬೋದು ನನಗೆ ಭರವಸೆ ಐತಿ.
ಫೈನಲಿ ಅನನ್ಯ ಅವರೇ, ನಿಮ್ಮ ಒಂದು ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲರೂ July 4ಕ್ಕೆ Hebbuli Cut ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ನಮ್ಮ ಹೊಸ ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.